ಎದ್ದು ಕಾಣ್ತಾ ಇದೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಹಾಗೂ ನನ್ನ ಸಹೋದರಿಗೆ ನಾನು ವಂದಿಸುತ್ತಾ ಒಂದು ವಿಷಯವನ್ನು ನಾನು ವ್ಯಕ್ತಪಡಿಸ್ಲಿಕ್ಕೆ ಆಸೆ ಪಡ್ತೀನಿ. ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದೇ ಈ ಮಟ್ಟಕ್ಕೆ ಬೆಳೆದ್ರದು. ನಮ್ಮ ಮಾಜಿ ಶಾಸಕ ಅಂತ ಮಹಿಮಾ ಪಟೇಲ್ ಸರ್ ಹೇಳಿದರು, ನಾನು ಕನ್ನಡ ಮೀಡಿಯಮಲ್ಲಿ ಓದಿ ಅಮೇರಿಕಾದಂಥ ದೇಶದಲ್ಲಿ ಮತ್ತೆ IAS ಅಧಿಕಾರಿಗಳು ಕೂಡ ನಾನು ಒಂದು ತರಬೇತಿಯನ್ನು ನೀಡೋ ಮಟ್ಟಕ್ಕೆ ಬೆಳೆದ್ದೀನಿ ಅಂತ. ಯಾಕೆಂದರೆ ಮಾತೃಭಾಷೆ ಭಾಳ ಸುಲಭ, ಅಭಿವ್ಯಕ್ತಿಗೂ ಮತ್ತೆ ಭಾವನೆಗೂ ಯಾವುದೇ ಕಂದಕ ಇಲ್ಲ. ಸುಲಭವಾಗಿ ಹೇಳ್ಬಿಡ್ತೀವಿ, ಬಾಯಿ ಮಾತನ್ನ ನೇರವಾಗಿ ಹೇಳಕ್ಕೆ ಮಾತೃಭಾಷೆ ಒಂದೇ ಸಾಧ್ಯ. ಇನ್ ಬೇರೆ ಭಾಷೆ ಆದ್ರೆ ಅವ್ರು ಏನ್ ಹೇಳ್ತಾರೆ ಅಂತ ಅದನ್ನ ನಮ್ಮ ಭಾಷೆಗೆ ನಾವು ಟ್ರಾನ್ಸ್ಲೇಟ್ ಮಾಡ್ಕೋಬೇಕು, ಮತ್ತವ್ರಿಗೆ ಏನು ಉತ್ತರ ಕೊಡ್ಬೇಕು ಅಂತ ಆ ಭಾಷೆ ಒಳಗಿರೋ ಪದಗಳನ್ನ ಹುಡುಕ್ಬೇಕು, ಆಮೇಲೆ ನಾವು ಸಂವಹನ ಮಾಡ್ಬೇಕು. ಇದೆಲ್ಲ ಇದ್ದದ್ದೇ. ಆದ್ರೆ ಇವತ್ತು ಗ್ಲೋಬಲೈಸೇಷನ್ ಇರೋದ್ರಿಂದ, ಜಾಗತೀಕರಣ ಆಗ್ತಾ ಇರೋದ್ರಿಂದ ಉದ್ಯೋಗ, ವಿದ್ಯೆ ತುಂಬಾ ದುಸ್ತರವಾಗ್ತಾ ಇದೆ. ಆದ ಕಾರಣ ಮಕ್ಕಳು ಜಾಗತಿಕ ಭಾಷೆಯನ್ನ ಕಲಿಯೋದು ಕೂಡ ಅನಿವಾರ್ಯ. ಅದನ್ನು ಮನಗಂಡು ಸರ್ಕಾರ ಈಗಾಗಲೇ ಒಂದರಿಂದನೇ ಇಂಗ್ಲಿಷ್ ENK ಅಂತ ಇದೆ. ನಮ್ಮ ನಲಿಕಲಿ ಮಕ್ಕಳಿಗೆ ENK level ನಾವು ಮಾಡಿದ್ದೀವಿ, 1, 2, 3ರಲ್ಲಿ. 1ನೇ ಕ್ಲಾಸಲ್ಲೇ ಮಗು ಸುಮಾರು ಪದಗಳನ್ನ ಕಲಿತು ವಾಕ್ಯಗಳನ್ನ ರಚನೆ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಬಹುಶಃ ಯಾವುದೇ ಒಂದು ಖಾಸಗಿ ಶಾಲೆಗಳಿಗೆ ನಮ್ಮ ಸರ್ಕಾರಿ ಶಾಲೆಗಳೇನು ಕಡಿಮೆ ಇಲ್ಲ, ಅದ್ಭುತವಾದ ಕೆಲಸವನ್ನ ಮಾಡ್ತಿದ್ದಾವೆ. ನಮ್ಮ ಪೋಷಕರು ಸ್ವಲ್ಪ ಮನಸ್ಸು ಮಾಡ್ಬೇಕಷ್ಟೇ, ನಿಮ್ಮೆಲ್ಲರ ಮನಸ್ಸು ಮಾಡಬೇಕು, ಮತ್ತೆ ನಿಮ್ಮೆಲ್ಲರ ಪಾಲ್ಗೊಳ್ಳುವಿಕೆ. ನನಗೆ ತುಂಬಾ ಸಂತೋಷ ಆಗಿದ್ದು, ಇದು 2ನೇ ವರ್ಷದ ವಾರ್ಷಿಕೋತ್ಸವ. ಹೋದ್ ಸರಿ ನನಗೆ ಬರೋಕ್ಕಾಗಲಿಲ್ಲ, ಈ ಸರಿ ನಾನು ಸುರೇಶ್ ಅವರ ಒತ್ತಾಯ ಮತ್ತೆ ಇಲ್ಲಿನ ಜನಗಳ ರೆಸ್ಪಾನ್ಸ್ ಬಗ್ಗೆ ಸುರೇಶ್ ನನಗೆ ತುಂಬಾ ಸರಿ ಮಾತಾಡ್ತಿದ್ದಾರೆ. ಅಣ್ಣ, ಅಲ್ಲಿ ನಾವೇನಾದ್ರು ಒಂದು ಕೆಲಸ ಮಾಡ್ತೀವಿ ಅಂದ್ರೆ ಜನ ಜೇನ್ ಹಿಂಡ್ ಬಂದಂಗೆ ಬರ್ತಾರೆ ಕಾರಣ, ಜೇನ್ ಒಂದೇ ಬರಲ್ಲ. ಜೇನ್ ಯಾರು ಕೊಟ್ಟಾಗ್ರೆ ಏನಾರು ಕಚ್ಚಿಸ್ಕೊಂಡು ಅದಕ್ಕೆ ಏನಾರು ತೊಂದರೆ ಆದ್ರೆ ಅದು ಒಂದೇ ಹೋಗಲ್ಲ, ಇಡೀ ಹಿಂಡನ್ನೇ ಕರ್ಕೊಂಡ್ ಬರುತ್ತಂತೆ. ಆ ರೀತಿ ಒಂದು ಗ್ರಾಮದ ಅಭ್ಯುದಯಕ್ಕೆ ಜೇನು ಹಿಂಡಿನ ತರ ಬಂದು ನಮಗೆ ಸಹಕಾರ ಕೊಡ್ತಾರೆ ಅಂತ ಹೇಳ್ತಾ ಇದ್ರು.
ಅದರಲ್ಲಿ ಆ ಬ್ಯಾಗಲ್ಲಿ ಈ ಥರದೊಂದು ಬ್ಯಾಟ್ರಿ ನೋಡಿ, ಬ್ಯಾಟ್ರಿ ಗೊತ್ತಾಗುತ್ತಾ?
ಇವತ್ತು ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಸಂತೋಷ ಆಗ್ತೈತಿ.
ಕ್ಯಾಮ್ರಾ ಬ್ಯಾಟ್ರಿಗಳು ಗೊತ್ತಾಗುತ್ತಾ ನಿಮಗೆ?
ಸುಮಾರು 8 ಗಂಟೆ ಆದ್ರೂ ನಿಮ್ಮ ಮಕ್ಕಳ ಕಾರ್ಯಕ್ರಮ ನೋಡೋ ಉತ್ಸಾಹ ಇದ್ರು ಎಲ್ಲರೂ ಕೂಡ ತಾಳ್ಮೆಯಿಂದ ಸಂತೋಷದಿಂದ ಮತ್ತೆ ಇಲ್ಲಿ ವೇದಿಕೆ ಕಾರ್ಯಕ್ರಮದ ಕುಷ್ಟ ಅಷ್ಟೇ ಆಸೀನರಾಗಿ ಕೇಳ್ತಾ ಇದ್ರಿ.
ವಿಡಿಯೋ ಬ್ಯಾಟ್ರಿ ನೋಡಿಯಾ? ವಿಡಿಯೋ ಬ್ಯಾಟ್ರಿ ಗೊತ್ತಾಗುತ್ತಾ? ಅಲ್ಲೇ ಅಲ್ಲೇ ಹೋಗು ಅಪ್ಪಿ, ಆ ಕಡೆ ಸೈಡಿಗೆ ಸ್ವಲ್ಪ ಹಿಂದೆ ಸ್ವಲ್ಪ.
ನಿಮ್ಮೆಲ್ಲರಿಗೂ ಕೂಡ ನಾನೊಂದು ವಂದನೆಗಳನ್ನ ಸಲ್ಲಿಸ್ತೇನೆ. ಮಕ್ಕಳಿಗೆ ಕನಸುಗಳನ್ನ ಬಿತ್ತಿರಿ, ಬರೀ ಒತ್ತಡ ಏರ್ಬೇಡ್ರಿ ತಾಯಂದ್ರು.
ಭಯ ಅದಲ್ಲ, ಆ ಜಿಪ್ ಓಪನ್ ಮಾಡು.
ದಯಮಾಡಿ ಯಾರೋ ಮಕ್ಕಳ ಜೊತೆ ನಿಮ್ಮ ಮಕ್ಕಳನ್ನ ಹೋಲಿಸ್ಬೇಡಿ. ಎಲ್ಲಾ ಮಕ್ಕಳಲ್ಲೂ ಕೆಪಾಸಿಟಿ ಇದೆ, ಎಲ್ಲಾ ಮಕ್ಕಳಲ್ಲೂ ಕೆಪಾಸಿಟಿ ಇದೆ.
ಈ ಕಡೆ ಸೈಡ್, ಈ ಕಡೆ, ಈ ಕಡೆ. ಹಾ, ಅದಲ್ಲ ಅದಲ್ಲ, ದೊಡ್ಡದು ದೊಡ್ಡದು.
ಅವನು ಯಾರೋ 99 ತೆಗ್ದ ಅಂತ ನಿಮ್ಮ ಮಗ 98 ತೆಗ್ದನಿಗೆ ಅವನಿಗೆ ಹೀಯಾಳಿಸ್ಬೇಡಿ. ಹಿಂದೆ ಏನಾಗಿದೆ ಅಂದ್ರೆ ಇವತ್ತಿನ ವಾತಾವರಣದಾಗೆ ಅಂಕಗಳ ಹಿಂದೆ ಬೆನ್ನತ್ತಿದ್ದು ನಾವೆಲ್ಲ. ನಾವು ಅಂಕಗಳ ಹಿಂದೆ ಹೋಗ್ಬಾರ್ದು, ನಾವು ಹೋಗ್ಬೇಕಾಗಿರೋದು ಜ್ಞಾನದ ಹಿಂದೆ. ನೋಡ್ರಿ, ನಿಮಗೆ ನಾನು ಮೊನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಸರ್ ಡಾಕ್ಟರ್ BR Ambedkar G ಅವರು ಒಟ್ಟು 32 PhDಗಳನ್ನು ಮಾಡಿದ್ದಾರೆ. ಎಷ್ಟು PhD? 32 PhD. ಆ 32 PhDಗಳನ್ನು ಮಾಡಲಿಕ್ಕೆ 36,000 ಪುಟ ಕೈ ಬರವಣಿಗೆ ಬರ್ತಾರಂತೆ. ಅಮೇರಿಕಾ ವಿಶ್ವವಿದ್ಯಾಲಯದಲ್ಲಿ ಇರ್ತಕ್ಕಂಥ ಏಕೈಕ ಪ್ರತಿಮೆ ಅಂದ್ರೆ ಅದು ಅಂಬೇಡ್ಕರ್ ಅವರು. ನನಗೆ ಆಶ್ಚರ್ಯ ಬಿಡ್ತು. ನಾವು ನಮ್ಮ ಹತ್ರ ಇರೋ ಒಂದು 200 ಪೇಜ್ ಎಕ್ಸೈಸ್ ತುಂಬ್ಸಕ್ ಒದ್ದಾಡ್ತೀವಿ. ಆ ಮನುಷ್ಯ 36,000 ಪೇಜ್ಗಳನ್ನ ಬರ್ತಾರೆ ಅಂದ್ರೆ ಗ್ರೇಟ್ ಅಲ್ವಾ? ಅವರು ವಿದ್ಯಾಭ್ಯಾಸ ಮುಗಿಸಿ ನಮ್ಮ ಭಾರತಕ್ಕೆ ಬರ್ಬೇಕಾದ್ರೆ ಅವ್ರ ಹತ್ರ ಏನೇನಿತ್ತು ಅಂದ್ರೆ, ಈಗ ಫಾರಿನಿಂದ ಬರೋರು ಕೇಳ್ರಿ ಏನೇನ್ ತರ್ತಾರ ಅವರು ಅಂದ್ರೆ, ಇವತ್ತಿನ ಐಪ್ಯಾಡು ಅಥವಾ ಐಫೋನ್ಗಳು ಅಥವಾ ಬೇರೆ ಬೇರೆ ಲೆದರ್ ಐಟಮ್ಸು ಏನೋ ಫಾರಿನಲ್ಲಿ ಸಿಗತ್ತೆ ತರ್ತಾರೆ. ಆದ್ರೆ ಅಂಬೇಡ್ಕರ್ಜಿ ಅವರು ಈ ದೇಶದಿಂದ ಈ ದೇಶಕ್ಕೆ ವಾಪಸ್ ಬರ್ಬೇಕಾದ್ರೆ ಸುಮಾರು 14,000 ಪುಸ್ತಕ, 2 ಜೊತೆ ಬಟ್ಟೆ ಇತ್ತು. ನಮ್ಮ ಮಕ್ಕಳಲ್ಲಿ ಇಂಥ ಕತೆಗಳನ್ನ ಹೇಳ್ಬೇಕು ನಾವು. ಇಂಥ ಕತೆಗಳನ್ನ ಹೇಳಿ ನಾವು ಅವರನ್ನ ಮುಂದಿನ ಜೀವನಕ್ಕೆ ಪ್ರೇರೇಪಣೆ ಮಾಡ್ಬೇಕು. ಇವತ್ತು ಮಕ್ಕಳು ಎಷ್ಟೇ ಮಾರ್ಕ್ಸ್ ಬಂದ್ರು ಅವರಲ್ಲಿ ನಿರುತ್ಸಾಹ ಕಾಣ್ತೈತಿ. ಆದ್ರೆ ನಮ್ಮ ಸರ್ಕಾರಿ ಶಾಲೆ ಮಕ್ಳು ಹಂಗಲ್ಲ. ಅಂಕ ಕಡಿಮೆ ಇರ್ಬೋದು, ಅನುಭವ ಜಾಸ್ತಿ ಇದೆ, ಅನುಭವ ಜಾಸ್ತಿ ಇದೆ. ನೀವು ನೋಡ್ರಿ, ಅಲ್ಲಿ ಯಾವ್ದೋ ಒಂದು ಕಾಂಪಿಟೇಷನ್ ಎಕ್ಸಾಮ್ ಹೋಗ್ತಾನೆ, ಎಕ್ಸಾಮ್ ಅಲ್ಲಿ ಅವ್ನು ಏನಾದ್ರು ಫೇಲ್ಯೂರ್ ಆಗ್ಬಿಟ್ಟ ಅಂದ್ರೆ ಅವನಿಗೆ ಮತ್ತೆ ನೀವೇ ಅವನ ಜೀವನ ಸೆಟ್ಲ್ ಮಾಡ್ಬೇಕು. ಆದ್ರೆ ನಮ್ಮ ಹುಡುಗ್ರು ಹಂಗಲ್ಲ, ಇಲ್ಲಿ ಫೇಲ್ ಆದ್ರೂ ಮನೆಯಾಗ ಬಂದು ಅಪ್ಪ ಅಮ್ಮಗೆ ಅನ್ನ ಹಾಕಿ ಫಸ್ಟ್ ಕ್ಲಾಸ್ ಆಗಿ ಜೀವನ ಮಾಡ್ತಾರೆ ಹಳ್ಳಿ. ಯಾರಿಗಾರು ಅನ್ನ ಇಲ್ಲ ಅಂದ್ರೆ ಅವನಿಗೂ ಕೂಡ ಅನ್ನ ಕೊಡೋ ಶಕ್ತಿ ನಮ್ಮ ಹಳ್ಳಿ ಮಕ್ಕಳಿಗಿದೆ. ಇಷ್ಟೆಲ್ಲ ಹೇಳ್ತಾ ನಿಮ್ಮ ಮಕ್ಕಳಿಗೆ ಕನಸುಗಳನ್ನ ಬಿತ್ರಿ, ಯಾವ ಮಕ್ಕಳನ್ನು ಹೀಯಾಳಿಸ್ಬೇಡ್ರಿ, ಎಲ್ಲಾ ಮಕ್ಕಳಲ್ಲೂ ಶಕ್ತಿ ತುಂಬ್ರಿ. ಹೆಚ್ಚಾಗಿ ತಾಯಂದ್ರು ಟಿವಿಯಿಂದ ನೀವು ದೂರ ಇರ್ರಿ ದಯವಿಟ್ಟು. ಇವತ್ತು ಟಿವಿ ಮೊಬೈಲಲ್ಲಿ ಹೇಳ್ತಾ ಇಲ್ಲ ಅಂತ ಒಂದು ಕಾರ್ಯಕ್ರಮನೂ ಬರ್ತಾ ಇಲ್ಲ, ಯಾವ ಮಾದರಿ ಕಾರ್ಯಕ್ರಮ ಇಲ್ಲ.
ಜೋರಾದ ಚಪ್ಪಾಳೆ.
ನೀವು ನೋಡ್ತಾ ಇದ್ರಲ್ಲ ಧಾರಾವಾಹಿ, ಆ ಧಾರಾವಾಹಿಯಿಂದಲೇ ಸ್ಟಾರ್ಟ್ ಹಾಕೋದು ಮನೆ ಹೆಂಗೆ ಡಿವೈಡ್ ಮಾಡಬೇಕು. ಅದೇನೋ ಇತ್ತೀಚೆಗೆ ಆ ಹೀರೋ ಒಬ್ಬ ಹೀರೋ 3 ಜನ ಹೀರೋಯಿನ್ಗಳು ಸೆಟ್ ಆಗ್ತಿದೆ. ಇದೊಂಥರ ಅಭಾಸ ಅನ್ಸುತ್ತೋ, ಯಾವ ರೀತಿ ಏನ್ ಸಂದೇಶ ಕೊಡುತ್ತೋ ಗೊತ್ತಿಲ್ಲ. ಒಳ್ಳೆ ಧಾರಾವಾಹಿಗಳು ಅಂತ ಖಂಡಿತ ಇಲ್ಲ. ಅದ್ರ ಬದಲಾಗಿ ಡಾಕ್ಟರ್ ನಾ ಸೋಮೇಶ್ವರದ ಒಂದು ಕಾರ್ಯಕ್ರಮ ಬರುತ್ತೆ ಪ್ರತಿ ರಾತ್ರಿ 9:20ಕ್ಕೆ. ಯಾವ ಕಾರ್ಯಕ್ರಮ ಅಂತ ಹೇಳಕ್ ಸಾಧ್ಯನಾ? ಯಾವ ಕಾರ್ಯಕ್ರಮ? ಎಸ್, ಆ ತಟ್ ಅಂತ ಹೇಳಿ ಕಾರ್ಯಕ್ರಮ ತೋರಿಸ್ರಿ.
ಥಟ್ ಅಂತ ಹೇಳಿ.
ಪ್ರತಿದಿನ 20 ಪ್ರಶ್ನೆ ಕೇಳ್ತಾರೆ, ನಮ್ಮ ಸುತ್ತಮುತ್ತಿನ ಪರಿಸರದ ಬಗ್ಗೆ, ಪುಸ್ತಕದ ಬಗ್ಗೆ, ದೇಶಗಳ ಬಗ್ಗೆ ಕೇಳ್ತಾರೆ. ನಿಮ್ಮ ಮಕ್ಕಳ ಜೊತೆ ಸಮಯ ಕಳ್ರಿ, ಮೊಬೈಲ್ ಜೊತೆ ಸಮಯ ದಯವಿಟ್ಟು ಕಳಿಬೇಡ್ರಿ. ನೀವ್ ಎಷ್ಟೊತ್ತಾರು ಮೊಬೈಲ್ ನೋಡ್ರಿ, ಮಕ್ಕಳು ಮನೆ ಬಂದ ತಕ್ಷಣ ನೀವು ಬಿಡ್ರಿ. ಯಾಕೆಂದ್ರೆ ಮಕ್ಕಳು ನೀವ್ ಹೇಳಿದ್ ಮಾಡಲ್ಲ, ನೀವೇನ್ ಮಾಡ್ತೀರ ಅದನ್ನ ಮಾಡ್ತಾನ ಅವನು.
ನೀನು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡೆ, ಅವನು ಮೊಬೈಲ್ ಹಿಡ್ಕಂತಾನೆ. ನೀನು ಪುಸ್ತಕ ಹಿಡ್ಕ, ಅವನು ಪುಸ್ತಕ ಹಿಡ್ಕಂತಾನೆ. ಇಷ್ಟೇ ಸಿಂಪಲ್. ನಾವು ಮಕ್ಕಳಿಗೆ ನಾವು ಮೊಬೈಲ್ ಹಿಡ್ಕೊಂಡು ನೀನು ಓದ್ಕೆ ನೀನು ಓದ್ಕೆ ಅಂದ್ರೆ ಹೆಂಗ್ ಓದ್ತಾನ ಅವನು? ನೀವು ಕೂರ್ರಿ ಅವನ ಜೊತೆಗೆ. ಹಿಂದೆಲ್ಲ ಸುಧಾ, ತರಂಗ, ಆಮೇಲೆ ಬಹಳಷ್ಟು ಪತ್ರಿಕೆಗಳು ಬರ್ತಾ ಇದ್ವು. ಅದ್ರ ಒಳ್ಳೊಳ್ಳೆ ಕತೆ, ಒಳ್ಳೊಳ್ಳೆ ಧಾರಾವಾಹಿಗಳೆಲ್ಲ ಬರ್ತಾ ಇದ್ವು, ಅವನ್ನೆಲ್ಲ ನೋಡ್ತಾ ಇದ್ರಿ. ಆದ್ರೆ ಇವತ್ತು ಓದೋ ಸಂಸ್ಕೃತಿ ಕಡಿಮೆ ಆಗಿದೆ. ಇದಕ್ಕೋಸ್ಕರ ಸರ್ಕಾರ ಗ್ರಾಮ ಪಂಚಾಯತಿ ಒಳಗೆ ಡಿಜಿಟಲ್ ಗ್ರಂಥಾಲಯಗಳನ್ನು ಕೂಡ ತಂದಿದೆ. ಇವತ್ತು ಓದ್ಲಿಕ್ಕೆ ಸಾಕಷ್ಟು ಅವಕಾಶ ಐತಿ. ನಿಮ್ಮ ಮಕ್ಕಳಿಗೆ ಸಮಯ ಕೊಡ್ರಿ, ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ರಿ. ಮಕ್ಕಳಿಗೆ ಆಸ್ತಿ ಮಾಡೋದು ಇವತ್ತಿನ ಹವ್ಯಾಸ ಆಗ್ತೈತಿ. ಇದು ತಪ್ಪು, ಇದು ತಪ್ಪು. ಹಾಗಂತ ಮಾಡ್ಲೇಬಾಡ್ರಿ ಅಂತ ನಾನು ಹೇಳಲ್ಲ, ಮಾಡ್ರಿ. ಮಕ್ಕಳನ್ನ ಆ ಆಸ್ತಿಯನ್ನ ಉಳಿಸೋದು ಬೆಳೆಸೋದ್ರ ಕಡೆಗೆ ಕೂಡ ಗಮನ ಕೊಡ್ರಿ. ಇವತ್ತು ನಾವು ಇವತ್ತಿನ ಯುವಕರಲ್ಲಿ ಒಂದು ಸ್ವೇಚ್ಛಾಚಾರ ಕಾಣ್ತಾ ಇದೀವಿ, ಜವಾಬ್ದಾರಿ ಕಡಿಮೆ ಆಗಿರೋದನ್ನ ಕಾಣ್ತಾ ಇದೀವಿ. ಅದನ್ನೆಲ್ಲ ನಾವು ವಿವರಿಸಿ ಹೇಳ್ಬೇಕು. ಮಕ್ಕಳಿಗೆ ಸಮಯ ಕೊಡ್ರಿ, ಮಕ್ಕಳ ಜೊತೆ ಹೆಚ್ಚಿನ ಕಾಲ ಕಳೀರಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.